Hi friends, welcome to unboxing Kannada. ನಾನಿವತ್ತು ಒಂದು ಫ್ಯಾನನ್ನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಈ ಫ್ಯಾನ್ ಅಂತ ಹೇಳಬೇಕಾದ್ರೆ ನಾರ್ಮಲ್ ಆಗಿ ನಾವು ಮನೆಯಲ್ಲೆಲ್ಲ ಯೂಸ್ ಮಾಡ್ತಿದ್ದಂತಹ ಫ್ಯಾನ್ ಅಂತ ಹೇಳಿದ್ರೆ ಸೀಲಿಂಗ್ ಫ್ಯಾನ್ ಹೈಯೆಸ್ಟ್ ಆಗಿ, ಜೊತೆಗೆ ವಾಲ್ ಫ್ಯಾನ್. ಇನ್ನು ಮೊದಲು ಈ ವಾಲ್ ಫ್ಯಾನ್ ಎಲ್ಲ ಇತ್ತೀಚೆಗೆ ಬಂದಿರುವಂಥದ್ದು, ಕಳೆದೊಂದು 10 ವರ್ಷಗಳ ಈಚೆ. ಅದಕ್ಕಿಂತ ಮೊದಲು ನನಗೆ ಫ್ಯಾನ್ ಅಂತ ಹೇಳಬೇಕಾದ್ರೆ ಒಂಥರ ನೆನಪು ಬರುವಂಥದ್ದು ಒಂದು ಸ್ಟ್ಯಾಂಡ್ ಫ್ಯಾನ್ ಇತ್ತು, ರ್ಯಾಲಿ ಬ್ರ್ಯಾಂಡಿದ್ದು ಒಂದು ಸ್ಟ್ಯಾಂಡ್ ಫ್ಯಾನ್. ಆವಾಗ ಫ್ಯಾನ್ ಅಂತ ಹೇಳಿದರೆ ಈ ಒಂದು ಸ್ಟ್ಯಾಂಡ್ ಫ್ಯಾನ್ ಮಾತ್ರ ಕಣ್ಣಿಗೆ ಕಾಣ್ತಾ ಇದ್ದಿದ್ದು. ಅಂದರೆ ನಮ್ಮ ಮನೆಗೆ ಕರೆಂಟ್ ಆದಂತಹ ಸಂದರ್ಭ, ನಾನಂದರೆ ಸಣ್ಣದಿರುವಾಗ ಆ ಒಂದು ರ್ಯಾಲಿ ಸ್ಟ್ಯಾಂಡ್ ಫ್ಯಾನ್ ಅಂತಂದಿದ್ರು. ಸೀಲಿಂಗ್ ಫ್ಯಾನ್ ಹೇಗಿತ್ತು, ಆದರೂ ಈ ಒಂದು ರ್ಯಾಲಿ ಫ್ಯಾನ್ ಸ್ಟ್ಯಾಂಡ್ ಫ್ಯಾನ್ ನೋಡಬೇಕಾದ್ರೆ ಒಂಥರ ಖುಷಿ. ಆ ಒಂದು ಸ್ಟ್ಯಾಂಡ್ ಬಂದುಬಿಟ್ಟು ಒಂದು ಸಣ್ಣ ಸ್ಟ್ಯಾಂಡ್ ಆ ಒಂದು ಚೇರ್ ಮೇಲೆ ಇಟ್ಟಾಗ ಅದರ ಒಂದು ಹತ್ತಿರದಿಂದ ನಮಗೆ ಬೇಕಾದಷ್ಟು ಡಿಸ್ಟೆನ್ಸ್ ಇಟ್ಕೊಂಡು ನಮಗೆ ಅದರಲ್ಲಿ ಯೂಸ್ ಮಾಡಲಿಕ್ಕೆ ಸಾಧ್ಯ ಆಗ್ತಿತ್ತು. ಇವಾಗ ಈ ಟೆಕ್ನಾಲಜಿ ಮುಂದುವರಿದ ಹಾಗೆಯೇ ನಮಗೆ ಹೊಸ ಹೊಸ ಅವತಾರದಲ್ಲಿ ಫ್ಯಾನ್ಗಳು ಸಿಗ್ತಾ ಇವೆ. ಇವಾಗ ನನ್ನ ಮುಂದೆ ಇರುವಂಥದ್ದು BLDC fan. ಯಾವಾಗ BLDC ಅಂತ ಹೇಳುವಂಥ ಒಂದು ಫ್ಯಾನ್ ಮಾರ್ಕೆಟಲ್ಲಿ ಬಂತೋ ಆವಾಗ ಈ ಒಂದು ಫ್ಯಾನ್ನ ಮಾರ್ಕೆಟ್ ಒಂಥರ ಬದಲಾಗ್ತಾ ಹೋಯಿತು. ನನಗೆ ನನ್ನ ನೆನಪಲ್ಲಿ ಆಟೋಂಬರ್ಗ್ ಅಂತ ಹೇಳುವಂಥ ಒಂದು ಬ್ರ್ಯಾಂಡ್ ಸ್ಟಾರ್ಟಿಂಗ್ ಒಂಥರ ಚೀಪ್ ರೇಟಲ್ಲಿ ಈ ಒಂದು BLDC ಮೋಟರನ್ನು ಪರಿಚಯಿಸಿತ್ತು. ಅಂದರೆ ಸುಮಾರು 4,000 ಚೇಂಜಲ್ಲಿ, ಅಂದರೆ 4,000-4,500 ರೂಪಾಯಿ ರೇಟಲ್ಲಿ ನಿಮಗೆ ಆನ್ಲೈನಲ್ಲಿ ಆಟೋಂಬರ್ಗಿದ್ದು ಫ್ಯಾನ್ ಸಿಗ್ತಾಯಿತ್ತು, BLDC motor ಸಿಗ್ತಾಯಿತ್ತು. ಬಟ್ ಇವಾಗ ದಿನ ಹೋದಾಗೇ ಬೇರೆ ಬೇರೆ ಬ್ರ್ಯಾಂಡ್ಗಳು ಮಾರ್ಕೆಟಿಗೆ ಲಗ್ಗೆ ಇಟ್ಟಿವೆ. ಅಂತೂ ಕ್ರಾಂಪ್ಟನ್ ಅಂತವರು, ಹೆವೆಲ್ಸ್ನಂಥವರು ಹೊಸ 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 ಕಂಪನಿಗಳಿಗೆ ಕಾಂಪಿಟೇಷನ್ ಕೊಡೋವರೆಗೂ ಬಂದುಬಿಟ್ಟಿದೆ. ಸುಮಾರು 2,500, 2,600 ರೂಪಾಯಿಗೆ ಹೆವೆಲ್ಸ್ನವರದ್ದು ನಿಮಗೆ ಇವಾಗ ಸಿಗ್ತಾ ಇದೆ. 2,800 ರೂಪಾಯಿಯಲ್ಲಿ ಬಜಾಜ್ನವರದ್ದು BLDC motor ಸಿಗ್ತಾ ಇದೆ. ಅದರಲ್ಲಿ ಲೈಟ್ ಬರುವಂಥ ಮಾಡೆಲ್ಗಳು ಸಿಗ್ತಾ ಇವೆ. ಇವತ್ತು ನನ್ನ ಫ್ರಂಟಲ್ಲಿ KUHL ಅಂತ ಹೇಳುವಂಥ ಒಂದು ಬ್ರ್ಯಾಂಡ್ ಇದ್ದು BLDC motor ನನ್ನ ಕೈಲಿದೆ, ಒಂದು ಫ್ಯಾನ್ ನನ್ನ ಕೈಲಿದೆ. ಈ ಒಂದು ಫ್ಯಾನ್ ಹೇಗಿದೆ, ಇದರಲ್ಲಿಂದ ಇದಕ್ಕೆ ನಾವು ಎಷ್ಟು ಕೊಟ್ಟಿದ್ದೀವಿ, ಇದರಲ್ಲಿ ಲಾಸ್ಟ್ ಯೂಸೇಜ್ ಯಾವ ರೀತಿ ಬರುತ್ತೆ, ಗಾಳಿ ಇದೆಯಾ, ರಿಮೋಟ್ ಹೇಗೆ ವರ್ಕ್ ಆಗುತ್ತೆ, ಎಲ್ಲ ವಿಚಾರಗಳನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈ ಒಂದು ಫ್ಯಾನನ್ನು ಅನ್ಬಾಕ್ಸ್ ಮಾಡ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ದರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ. ಮೊದಲನೇದಾಗಿ ನಾನು ಹೇಳುವಂಥದ್ದು ಈ KUHL ಅಂತ ಹೇಳುವಂತಹ ಒಂದು ಬ್ರ್ಯಾಂಡನ್ನು ಯಾಕಾಗಿ ನಾವು ಸೆಲೆಕ್ಟ್ ಮಾಡಿದ್ದೀವಿ ಅಂತ ಹೇಳುವಂಥದ್ದು. ನಾನು ಮೊದಲು ನನಗೆ ಎಲ್ಲಿಯವರೆಗೆ ಅಂತ ಹೇಳಿದರೆ ಈ ಒಂದು ಬ್ರ್ಯಾಂಡ್ ಹೊಸದಾಗಿ ಕಂಡಿತ್ತು. ಆದರೆ ಏನು ಫ್ಲಿಪ್ಕಾರ್ಟಲ್ಲಿ ಇದಕ್ಕೆ 4,000ಕ್ಕಿಂತಲೂ ಹೆಚ್ಚಿನ ರಿವ್ಯೂ ಇತ್ತು, 4.2 ರೇಟಿಂಗ್ ಇತ್ತು. ಇದನ್ನು ನೋಡಬೇಕಾದ್ರೆ ಬ್ರ್ಯಾಂಡ್ ಅಂತೂ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೆ. ಅದಕ್ಕಾಗಿ ಈ ಒಂದು ಮಾಡೆಲನ್ನು ನಾವು ಆರ್ಡರ್ ಮಾಡಿರುವಂಥದ್ದು. ಅದೇ ನಾವು ಶಾಪಲ್ಲಿ ನೋಡಬೇಕಾದ್ರೆ ನಮಗೆ ಈ ರೇಟಲ್ಲಿ ಸಿಗೋದಿಲ್ಲ. ಅದಕ್ಕಾಗಿ ಶಾಪಲ್ಲಿ ಲಾಭ ಇರುತ್ತೆ. ಹಾಗಂತ ಹೇಳ್ಕೊಂಡು ನಮಗೆ ಶಾಪಲ್ಲಿ ಸಿಗುವಂಥ ಮಾಡೆಲ್ಗಳನ್ನು ಶಾಪಿಂದ ಪರ್ಚೇಸ್ ಮಾಡೋದು ಯಾವತ್ತಿದ್ರೂ ಬೆಟರು. ಇದು ಆನ್ಲೈನ್ ಮಾಡೆಲ್ ಆದ ಕಾರಣ ಇದನ್ನು ಆನ್ಲೈನಿಂದ ಪರ್ಚೇಸ್ ಮಾಡಬೇಕಾಗತ್ತೆ, ಆದ ಕಾರಣ ಪರ್ಚೇಸ್ ಮಾಡಿದ್ದೀವಿ. ಬಟ್ ನನಗೆ ಇವತ್ತು ಒಂದು ವಿಚಾರ ತಿಳಿಯಿತು, ಈ ಒಂದು ಮಾಡೆಲ್ KUHL ಅಂತ ಹೇಳುವಂಥದ್ದು ಕೆಂಟ್ ವಾಟರ್ ಪ್ಯೂರಿಫೈಯರ್ ಏನಿರುತ್ತೆ ಆ ಒಂದು ಬ್ರ್ಯಾಂಡ್ ಇದು ಅಂತ ನನಗೆ ಇಲ್ಲಿ ಬಂದ ಮೇಲೆ ಗೊತ್ತಾಯಿತು. ಇದರಲ್ಲಿ ಕೆಳಗಡೆ ಮೆನ್ಷನ್ ಮಾಡಿದ್ದಾರೆ, manufactured by Kent RO Systems Limited, Noida, ಉತ್ತರ ಪ್ರದೇಶದಿಂದ ಬರುವಂಥದ್ದು. ಮಾರ್ಕೆಟಿಂಗ್ ಕೂಡ ಅವರದೇ. ಆದ ಕಾರಣ ಇದರಲ್ಲಿ MRP ಬರೋದು 6350 ರೂಪಾಯಿ ಇದೆ. ಆದರೆ ಇವಾಗ ಆನ್ಲೈನಲ್ಲಿ 2199 ರೂಪಾಯಿಗೆ ಈ ಒಂದು ಮಾಡೆಲ್ ನಮಗೆ ಸಿಕ್ಕಿದೆ. BLDCಯಲ್ಲಿ ಅದು ಕೂಡ 5 ವರ್ಷ ಮೋಟ್ರಿಗೆ ವ್ಯಾರಂಟಿ ಕೊಟ್ಟಿದ್ದಾರೆ. 2 ವರ್ಷ ಫ್ಯಾನಿಗೆ ವ್ಯಾರಂಟಿ ಇದೆ, ಮೋಟ್ರಿಗೆ 5 ವರ್ಷ ವ್ಯಾರಂಟಿ ಕೊಟ್ಟಿದ್ದಾರೆ. 5 ವರ್ಷ ಬಂದಿಲ್ಲ ಅಂದರೂ ಪರವಾಗಿಲ್ಲ, 1.5 ವರ್ಷ ಬಂದರೂ ಸಾಕು. ಯಾಕಂದರೆ ಇದು 5 ಸ್ಟಾರ್ ರೇಟಿಂಗ್ ಇರುವಂತಹ ಒಂದು ಫ್ಯಾನು. ನಾನು ಇದನ್ನು ವೈಟ್ ಕಲರ್ ಬುಕ್ ಮಾಡಿರುವಂಥದ್ದು. ಇದಕ್ಕೆ 29 ವ್ಯಾಟೇಜ್ ಕರೆಂಟ್ ಹೋಗುವಂಥದ್ದಷ್ಟೇ ಇದರಲ್ಲಿ ಮೆನ್ಷನ್ ಮಾಡಿರುವಂತಹ ಪ್ರಕಾರ. ಇನ್ನು ಎಷ್ಟು ಕರೆಂಟ್ ಬಿಲ್ ಬರುತ್ತೆ ಹೇಗಂತ ಹೇಳೋದನ್ನು ಇನ್ನು ನೋಡಬೇಕಷ್ಟೇ. ನೀವೇನಾದರೂ BLDC ಫ್ಯಾನನ್ನು ಯೂಸ್ ಮಾಡ್ತಾ ಇದ್ದರೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ನಾವು ಇದನ್ನು ಅನ್ಬಾಕ್ಸ್ ಮಾಡೋಣ. ಅನ್ಬಾಕ್ಸ್ ಮಾಡೋದಕ್ಕಿಂತ ಹೆಚ್ಚಾಗಿ ಇದನ್ನು ಫ್ಲಿಪ್ಕಾರ್ಟ್ನವರು ಓಪನ್ ಬಾಕ್ಸ್ ಮೆಥಡಲ್ಲಿ ಬಂದ ಕಾರಣ ಓಪನ್ ಮಾಡೇ ಕೊಟ್ಟಿದ್ದಾರೆ. ನಿಮ್ಮ ಫ್ರಂಟಲ್ಲೇ ಓಪನ್ ಮಾಡಿದರು. ಬಟ್ ಇವಾಗ ಇದರಲ್ಲಿ ಏನೆಲ್ಲ ಐಟಮ್ ಬರುತ್ತೆ ಅಂತ ಹೇಳೋದನ್ನು ಒಂದೊಂದಾಗಿ ತೆಗೆದಿರ್ತೀನಿ ನೋಡಿ. ಇದೊಂದು ಅದರ ರಾಡ್ ಬರುತ್ತೆ. ನೆಕ್ಸ್ಟ್ ಬರುವಂಥದ್ದು ಅದರ ಕಪ್ಪು ಬರುವಂಥದ್ದು, ಯಾಕಂದರೆ ಇದನ್ನು ಹೈಡ್ ಮಾಡಲಿಕ್ಕೆ ಇರುವಂಥದ್ದು, ಇದರ ವೈರ್ಗಳನ್ನೆಲ್ಲ ಹೈಡ್ ಮಾಡಲಿಕ್ಕೆ ಇರುವಂಥದ್ದು. ನೆಕ್ಸ್ಟ್ ಒಂದು ರಿಮೋಟ್ ಬರುತ್ತೆ. ನಮಗೆ ನಾರ್ಮಲ್ ಫ್ಯಾನಲ್ಲಿ ರಿಮೋಟ್ ಬರಲ್ಲ, ಬಟ್ ಇದರಲ್ಲಿ ರಿಮೋಟ್ ಬರುತ್ತೆ. ಇನ್ನು ಬಂದು ಬರುವಂಥದ್ದು ಅಂತ ಹೇಳಿದರೆ ಒಂದು ಮೋಟ್ರು, ಇದರ ಈ ಒಂದು ಫ್ಯಾನಿದು ಮೋಟ್ರು ಬರುತ್ತೆ ನೋಡಿ. ಜೊತೆಗೆ ಇನ್ನೊಂದು ವಯರ್ ಪೀಸ್ ಕೂಡ ಕೊಟ್ಟಿದ್ದಾರೆ, ಕ್ಲಿಪ್ ಸಿಸ್ಟಮ್ ಇದು. ಅದರ ಜೊತೆಗೆ 2 ಬ್ಯಾಟ್ರಿ ಕೊಟ್ಟಿದ್ದಾರೆ ರಿಮೋಟಿಗೆ ಆಗುವಂಥದ್ದು. ಇನ್ನು ಅದರ ಕಪ್ಲರ್ಸ್ ಏನೆಲ್ಲ ಯಾವ ರೀತಿ ಫಿಟ್ಟಿಂಗಿಗೆ ಬರುವಂಥ ಕಪ್ಲರ್ 2 ಅದೂ ಇದೆ. ಬೋಲ್ಟ್ ನಟೆಲ್ಲ ತುಂಬ ಹೆವಿನೇ ಕೊಟ್ಟಿದ್ದಾರೆ. ಇನ್ನೊಂದು ವ್ಯಾರಂಟಿ ಕಾರ್ಡ್ ಇದೆ. ಫ್ಯಾನಿಗೆ 2 ಇಯರ್ ವ್ಯಾರಂಟಿ ಅಂತಲೇ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ವ್ಯಾರಂಟಿ ಕಾರ್ಡ್ ನನ್ನ ಕೈಲಿದೆ. ಇನ್ನು ಫ್ಯಾನ್ನ ಬ್ಲೇಡ್ ಏನಿದೆ ನನ್ನ ಕೈಲಿದೆ. 3 ಬ್ಲೇಡ್ ಬರುವಂತಹ ಒಂದು ಫ್ಯಾನ್ ಇದು. ಬ್ಲೇಡ್ ಒಂಥರ ಸ್ಟೈಲಿಶ್ ಡಿಸೈನ್ ಆದ ಕಾರಣ ಇದನ್ನು ನಾವು ಸೆಲೆಕ್ಟ್ ಮಾಡಿರುವಂಥದ್ದು. ಆ ಒಂದು ಡಿಸೈನ್ ಯಾವ ರೀತಿ ಇದೆ ಅಂತ ಹೇಳೋದನ್ನು ನಾನು ತೋರಿಸ್ತೀನಿ ನೋಡಿ. ಸಿಲ್ವರ್ ಫಿನಿಶಿಂಗ್ ಬಂದಿರುವಂತಹ ಒಂದು ವೈಟ್ ಫ್ಯಾನ್ ನಾವು ಆರ್ಡರ್ ಮಾಡಿರುವಂಥದ್ದು. ಡಿಸೈನ್ ಆಗಿದೆ ಇದು, ನೋಡ್ಲಿಕ್ಕೆ ಒಂಥರ ಡಿಫ್ರೆಂಟ್ ಆಗಿ ಕಾಣ್ತಾ ಇದೆ. ನೋಡೋಣ ಫಿಟ್ಟಿಂಗ್ ಆದಾಗ ಯಾವ ರೀತಿ ಇರುತ್ತೆ ಅಂತ ಹೇಳೋದನ್ನು. ಬಟ್ ಪೈಂಟ್ ಕ್ವಾಲಿಟಿ ಅಷ್ಟೇನೋ ಚೆನ್ನಾಗಿ ಇದೆ ಅಂತ ನಾನು ಹೇಳೋಕ್ಕೆ ಬರೋದಿಲ್ಲ, ಆದರೆ ಪರವಾಗಿಲ್ಲ. 2200 ರೂಪಾಯಿಯಲ್ಲಿ ನಿಮಗೆ ಈ ಒಂದು ಇಷ್ಟು ಡಿಸೈನ್ ಆಗಿರುವಂತಹ ಒಂದು BLDC motor ಕೊಡ್ತಾರೆ ಅಂತ ಹೇಳಿದ್ರೆ ಅದೇನು ಸಣ್ಣ ವಿಚಾರ ಏನಲ್ಲ, ಅದ ಕಾರಣ ಪರವಾಗಿಲ್ಲ. ಇದೆಲ್ಲ ಒಂಥರ ಡಿಫ್ರೆಂಟಾಗಿ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಇದು ನೋಡೋಕ್ಕೂ ಒಂಥರ ಚೆಂದ ಇದೆ. ಇದು ನೋಡಿ, ನಿಮಗೇನೆ ನೋಡ್ಬೋದು ಯಾವ ರೀತಿ ಇದೆ ಅಂತ ಹೇಳೋದನ್ನು.
ನೋಡಿ, ಫ್ಯಾನ್ನ ಕೆಳಭಾಗ ಈ ರೀತಿ ಇದೆ. ಹೆಚ್ಚಿನ BLDC ಫ್ಯಾನ್ಗಳಲ್ಲಿ ನಿಮಗೆ ಇಲ್ಲಿ ಲೈಟ್ ಬರುತ್ತೆ, ಬಟ್ ಇದರಲ್ಲಿ ಲೈಟ್ ಇಲ್ಲ. ಅದು ನಾನು ಗೊತ್ತಿದ್ದೇ ತಗೊಂಡಿರುವಂಥದ್ದು. ಯಾಕಂದರೆ 2200 ರೂಪಾಯಲ್ಲಿ ನಿಮಗೆ ಈ ಒಂದು ಪ್ರೈಸ್ ರೇಂಜ್ಗೆ ವರ್ತ್ ಅಂತ ಅನಿಸ್ತು. ಇನ್ನು ಹಾಗೆ ನಿಮಗೆ BLDC motor 1900 ರೂಪಾಯಿಂದಲೇ ಸ್ಟಾರ್ಟ್ ಆಗುತ್ತೆ. ಬಟ್ ನಾನೇನೋ ಈ ಒಂದು ಡಿಸೈನ್ ಇಷ್ಟ ಆದ ಕಾರಣ 2200 ರೂಪಾಯಿ ಕೊಟ್ಟು ಇದನ್ನು ತಗೊಂಡಿರುವಂಥದ್ದು. 1900 ರೂಪಾಯಿಗೆ ಕೂಡ ಇವಾಗ BLDC ಫ್ಯಾನ್ಗಳು ಸಿಗ್ತಾ ಇವೆ, ವಿತ್ ಲೈಟ್ ಬರುವಂಥದ್ದು ಸಿಗ್ತಾ ಇದೆ. ಆನ್ಲೈನಲ್ಲಿ ಸಿಗುತ್ತೆ. ಕೆಲವೊಬ್ಬರಿಗೆ ಅಮೆಜಾನ್ನಲ್ಲಿ ಕಡಿಮೆ ಇರುತ್ತೆ, ಕೆಲವೊಬ್ಬರಿಗೆ ಫ್ಲಿಪ್ಕಾರ್ಟಲ್ಲಿ ಕಡಿಮೆ ಅಂತಲೇ ಅನ್ಕೋಬಹುದು. ಬನ್ನಿ, ನೆಕ್ಸ್ಟ್ ಇದನ್ನು ಫಿಟ್ಟಿಂಗ್ ಆದಾಗ ಯಾವ ರೀತಿ ಬರುತ್ತೆ ಅಂತ ಹೇಳೋದನ್ನು ತೋರಿಸ್ತೀನಿ ಬನ್ನಿ. ಈಗ ನಾನು ಇದನ್ನು ಫಸ್ಟ್ ಪವರ್ ಆನ್ ಮಾಡ್ತೀನಿ. ಪವರ್ ಆನ್ ಮಾಡಿ ಬಿಡ್ತೀನಿ. ಪವರ್ ಆನ್ ಮಾಡಿದಾಗ ಪವರ್ ಆನ್ ಆಗುತ್ತೆ. ಸ್ವಲ್ಪ ಲೇಟು BLDC ಆದ ಕಾರಣ. ಆನಂತರ ಒಂದು ನಂಬರ್ ಹೊಡಿತೀನಿ. ಒಂದರಲ್ಲಿ ಈ ರೀತಿ ಸ್ಟಾರ್ಟ್ ಆಗುತ್ತೆ ನೋಡಿ. ಒಂದು ಸ್ಲೋ ಇದರಲ್ಲಿ ಪರವಾಗಿಲ್ಲ, ಏರ್ ಚೆನ್ನಾಗಿದೆ. ಇನ್ನು ಸೆಕೆಂಡ್ ನಂಬರು ಸ್ವಲ್ಪ ಸ್ಪೀಡು, ಥರ್ಡ್ ನಂಬರು ಇನ್ನೂ ಸ್ವಲ್ಪ ಸ್ಪೀಡು, ಫೋರ್ತ್, ಫಿಫ್ತ್, ಫಿಫ್ತಿಂದ ನಾನು ಡೈರೆಕ್ಟಾಗಿ ಒಂದು ನಂಬರಿಗೇ ಬರ್ತೀನಿ. ಫುಲ್ ಸ್ಲೋ ಆಯಿತು ಒಂದು ನಂಬರಿಗೆ ಬಂದಾಗ. ಇನ್ನು ಅದೇ ನಾನು ಫೋರ್ತ್ ನಂಬರ್ ಹೊಡೆದಾಗ ಡೈರೆಕ್ಟಾಗಿ ಸ್ಪೀಡ್ ಆಯಿತು. ಟೋಟಲ್ ಹೇಳಬೇಕಂದ್ರೆ ನಮಗೆ ಎಲ್ಲ ರಿಮೋಟ್ ಕಂಟ್ರೋಲಲ್ಲಿ ಬರುವಂಥದ್ದು. ಇನ್ನು ರಿಮೋಟಲ್ಲಿ ಯಾವುದೆಲ್ಲ ಐಟಮ್ ಬರುತ್ತೆ ಅಂತ ಹೇಳಿದರೆ ಬಟನ್ ನೋಡಿ, ಪವರ್ ಬಟನ್ ಇರುತ್ತೆ, ಸ್ಲೀಪ್ ಬಟನ್ ಇರುತ್ತೆ, ಜೊತೆಗೆ 5 ಸ್ಪೀಡ್ ಮತ್ತು ಅದರಲ್ಲೊಂದು ಬೂಸ್ಟ್ ಮೋಡ್ ಇದೆ. ಇನ್ನು ಟೈಮರ್ ಇದೆ, 1 ಅವರ್ ಇದೆ, 4 ಅವರ್ ಇದೆ, 6 8 ಅವರ್ ಇದೆ. 3 ಇದರಲ್ಲಿ ಟೈಮರ್ ಬರುತ್ತೆ. ಟೈಮರ್ ಆನ್ ಮಾಡುವಂಥದ್ದು ಒಂದು ಸ್ವಿಚ್, ಇನ್ನೊಂದು ಟೈಮರ್ ಆಫ್ ಮಾಡುವಂಥದ್ದು. ಇಷ್ಟು ಇದು ಈ ಇದರಲ್ಲಿ ಬರುತ್ತೆ. ಬಟ್ 2199 ರೂಪಾಯಿಗಂತೂ ಇದು ಸೂಪರ್ ಫ್ಯಾನ್ ಅಂತಲೇ ಹೇಳ್ಬೋದು. ಯಾಕಂದರೆ ಅದು ಹೇಳುವಷ್ಟೇನು ರೇಟ್ ಆಗಿಲ್ಲ, ಸಣ್ಣ ರೇಟಲ್ಲೇ ಚೆನ್ನಾಗಿರೋ ಫ್ಯಾನೇ ಸಿಕ್ತು ಅಂತ ಹೇಳ್ಬೋದು. ನೀವೇನಾದರೂ BLDC ಫ್ಯಾನನ್ನು ಯೂಸ್ ಮಾಡ್ತಾಯಿದ್ರೆ ರಿವ್ಯೂವನ್ನು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಅದೇ ರೀತಿ ಇದೇ ರೀತಿಯ ಬೇರೆ ಬೇರೆ ಇನ್ಫಾರ್ಮೇಟಿವ್ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.